ಇದು ನೂರಾರು ವಿದ್ಯಾರ್ಥಿಗಳಿಗೆ ಭದ್ರಾ ಭವಿಷ್ಯದ ಬಾಗಿಲಾಗಿದೆ ವಿದ್ಯಾರ್ಥಿಗಳ ಶೈಕ್ಷಣಿಕ ಪ್ರಗತಿ ಮಾತ್ರವಲ್ಲದೆ ಮಾನವೀಯ ಮೌಲ್ಯಗಳನ್ನು ರೂಪಿಸುವಲ್ಲಿ ಅವರ ಕೊಡುಗೆ ಅನನ್ಯವಾಗಿದೆ ಡಾಕ್ಟರ್ ಮಮತಾ ದೇವರಾಜ್ ಅವರು ವಿದ್ಯಾರ್ಥಿಗಳ ಶಿಕ್ಷಣಕ್ಕಾಗಿ ಇಪ್ಪತ್ತೈದು ಲಕ್ಷ ಸಹಾಯಧನ ನೀಡಿದ್ದರು ಪ್ರತಿಭೆ ಇರುವ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ನೀಡಿ ಅಗೊಳಿಸಬಹುದಾಗಿಸುವ ನಿಜವಾಗಲು ಡಾಕ್ಟರ್ ಮಮತಾ ದೇವರಾಜ್ ಅವರಿಗೆ ಹೃತ್ಪೂರ್ವಕ ಸ್ವಾಗತ ಈ ಸುಂದರ ಹಾಗೂ ಸಾರ್ಥಕ ಸಂಘ ಎಷ್ಟು ಜನ ನಿಮ್ಮ ಸೇರಿದ್ದಾರೆ ಏನ್ ಹೇಳ್ಬೇಕು ಅಂತ ಗೊತ್ತಿಲ್ಲ ಯಾಕೆಂದ್ರೆ ಆಶ್ರಮದ ಹಿಂಗೆ ಇರಲಿ ಇವರಾಜ್ ಇದೇ ರೀತಿ ನಡ್ಕೊಂಡು ಹೋಗ್ಬೇಕು ಈ ಸೇವೆ ಅನ್ನೋದನ್ನ ಇದು ನಮ್ಮ ಆಡಿ ದೇವರ ಅಭಿಮಾನಿಗಳ ಸಂಘಕ್ಕೆ ಥ್ಯಾಂಕ್ಸ್ ಹೇಳ್ಬೇಕು ಯಾಕಂದ್ರೆ ಅವ್ರು ಮೂವತ್ತೈದು ವರ್ಷದ ಮುಂದೆ ಉಂಟಾಗಿರುವಂತಹ ಒಂದು ಸಂಸ್ಥೆ ಇದು ಇವತ್ತು ನಾವು ಚಾಲೈಸ್ ಮಾಡಿ ಆಡಿ ದೇವರ ಸೇವಾ ಪ್ರತಿಷ್ಠಾನ ಅಂತ ಅವರೆಲ್ಲ ನಮ್ಮ ಮಾರ್ಗದರ್ಶಕರು ಅವರೆಲ್ಲ ನಮ್ಮ ಪಿಲ್ಲರ್ಸ್ ಅಂತ ಹೇಳ್ತಾ

ಸರ್ ಆ ಕಡೆ ಹಾಕಿ ಸರ್ ಆಕಿಂದ ಸರ್ ಆ ಕಡೆ ಬನ್ನಿ ಸ್ವಲ್ಪ ಸರ್ ಇವರ ಸರ್ ಈ ಕಡೆ ಸರ್ ತೊಡಗಿಸಿಕೊಂಡು ಎಲ್ಲರ ನೋವಿಗೆ ಸ್ಪಂದಿಸುತ್ತಾ ಎಲ್ಲರೊಳಗೊಂದಾಗಿ ಎಲ್ಲರಿಗೆ ಬೇಕಾಗಿ ಎಲ್ಲರ ಬಾಳ ಬೆಳಕಾಗಿ ತಮ್ಮ ಬದುಕನ್ನ ಅರಳಿಸಿಕೊಳ್ಳುವಂತ ಒಂದು ದೃಢವಾದ ಹೆಜ್ಜೆಯಿಂದ ಈ ವರ್ಷವರೆಗೂ ಇಟ್ಕೊಂಡು ಬಂದಿದ್ದಾರೆ ಇನ್ನು ಮುಂದೆಯೂ ಸಹ ನಮ್ಮೆಲ್ಲರ ಅಭಿಮಾನ ಮತ್ತು ಹಾರೈಕೆ ನಮ್ಮ ಯುವರಾಜರನ್ನ ಇನ್ನು ಎತ್ತರ ಸ್ಥಾನದಲ್ಲಿ ಇಡೀ ಕರ್ನಾಟಕಕ್ಕೆ ನೆರಳಾಗುವಂತೆ ವಿಶೇಷವಾದಂತ ಸ್ಥಾನಮಾನಗಳು ಮತ್ತು ಸಾಧನೆ ಭಗವಂತನ ಅನುಗ್ರಹದಿಂದ ಅವರಿಗೆ ಬರಲಿ ಅನ್ನೋದಾಗಿ ನೀವೆಲ್ಲ ಇಲ್ಲಿ ಚಿಂತನೆ ಮಾಡ್ತಾ ಇದ್ದೀರಿ ನಿಮ್ಮೆಲ್ಲರ ಬೇಡಿಕೆಗೆ ಭಗವಂತ ಹೌದು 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 ಅಂತ ಹೇಳ್ತಾರೆ ಅವನ ಅಸ್ತಿತ್ವ ಖಂಡಿತ ಇದೆ ನೋಡಿ ನೀವೆಲ್ಲ ಇಷ್ಟು ಜನ ಸೇರಿದ್ದೀರಿ ನಿಮ್ಗೆ ಯಾರಿಗೂ ಬಿಸಿಲಿನ ಬೇಗೆ ಬರಬಾರ್ದು ಅಂತ ಹೇಳಿ ಮೋಡದ ಚಪ್ಪರವನ್ನ ಪರಮಾತ್ಮ ಹಾಕಿದ್ದಾನೆ ನಾವು ಇಲ್ಲಿ ಇಷ್ಟೇ ಸ್ಟ್ಯಾಂಡ್ ಹಾಕಿದ್ದೀವಿ ನೋಡಿ ಎಲ್ಲ ಕಡೆ ನೆರಳು ಇಷ್ಟೇ ಅಲ್ಲ ಸಂಪೂರ್ಣವಾಗಿ ಆ ಮೋಡ ಅಂತಂದ್ರೆ ನಮ್ಮೆಲ್ಲರ ಅಭಿಮಾನದ ಒಟ್ಟು ಹೂಡುವಿಕೆಯ ಸಂಕೇತ ಅದರ ಪರಿಣಾಮ ತುಂಬಾ ಒಳ್ಳೇದಾಗ್ತದೆ ಹೀಗಾಗಿ ನಾವೆಲ್ಲ ಹೇಳೋದಿಷ್ಟೇ ಭಗವಂತ ನಿನ್ನ ದಯೆಯಿಂದ ನಾಡಿಗೆ ಬೆಳಕಾಗಿ ಅರಳತಕ್ಕಂಥ ಒಂದು ಸುಗಂಧ ಪುಷ್ಪವನ್ನು ನಮಗೆ ಕೊಟ್ಟಿದೆಯಾ ಅದು ಜಗತ್ತಿಗೆ ಎಲ್ಲ ರೀತಿಯಿಂದ ಮಾರ್ಗದರ್ಶಕವಾಗಿ ಅವರ ಸಂಕಲ್ಪವೆಲ್ಲ ನೆರವೇರಲಿ ಅವರ ಪಿತೃ ತಾಯಿ ಮತ್ತು ತಂದೆಯರ ಎಲ್ಲ ಸಂಕಲ್ಪಗಳು ಅವರ ಅನಿಸಿಕೆಗಳು ಅದನ್ನು ಪೂರೈಸುವಂತ ಶಕ್ತಿಯನ್ನು ಸಂಪೂರ್ಣವಾಗಿ ಯುವರಾಜರು ಪಡೆಯಲಿ ಯುವರಾಜರಿಂದ ನಾಡಿಗೆ ಬೆಳಕಾಗಲಿ ಅಂತ ಅನ್ನುವಂಥ ಮಾತನ್ನ ಇಲ್ಲಿ ಹೇಳ್ತೇನೆ ನಿಮ್ಮ ಈ ಕಾರ್ಯಕ್ರಮಕ್ಕೆ ಸಂಭ್ರಮ ಸಡಗರದಿಂದ ಆಗಮಿಸಿರ್ತಕ್ಕಂಥ ನಿಮ್ಮೆಲ್ಲರಿಗೆ ಆ ಭಗವತ್ ಹಾಸನರಾಗಿರುವಂತಹ ಪರಮ ಪೂಜೆಯ ಶಿವಗಜ್ಞ ಸ್ವಾಮೀಜಿಗಳೇ ಹಾಗೂ ಮೌಲ್ಯನ್ ಮೊಹಮ್ಮದ್ ರವರೇ ಮೌಲಿನ ನಿಮಗೂ ಹಾಗೂ ವೇದಿಕೆಯಲ್ಲಿರುವಂಥ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ ಡಾಕ್ಟರ್ ಅವರಿಗೂ ಮತ್ತು ಪೂಜ್ಯರೆಲ್ಲರಿಗೆ ನಾನು ನಮನವನ್ನು ಸಾಧಿಸ್ತೇನೆ ವಿಶೇಷವಾಗಿ ನಮ್ಮ ಅರ್ವಿ ದೇವರಾಜ್ ತಂದೆಯವರಿಗೂ ಮತ್ತು ಕುಟುಂಬಕ್ಕೆ ತಂದೆ ತಾಯಿಗಳಿಗೆ ಮತ್ತು ನಮ್ಮ ಯುವರಾಜರವರಿಗೆ ಜನ್ಮದಿನದ ಶುಭ ವಂದನೆಗಳನ್ನು ಶುಭಾಶಯಗಳನ್ನು ನಮ್ಮ ಕ್ರೈಸ್ತ ಸಮುದಾಯದ ಎಲ್ಲ ಸಹೋದರ ಸಹೋದರಿಯರ ಮೂಲಕ ನಿಮಗೆ ನಾವು ಸಲ್ಲಿಸುವ ಬೇರೆ ಆರೋಗ್ಯ ಮತ್ತು ಆಯುಷ್ ಕಾಲ ನಾವು ನಂಬುವಂಥದ್ದು ದೇವರು ಕೊಡುವ ದೊಡ್ಡವರ ಮನುಷ್ಯನ ಹಣದಿಂದ ಸಂಪಾದನೆ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ ಆರೋಗ್ಯವನ್ನು ಆಯುಷ್ ಕಾಲದ ಒಂದು ಗಳಿಕೆಯನ್ನು ನಾವು ನಮ್ಮ ಸ್ವಂತ ಆ ಹಣದಿಂದಾಗಲಿ ಯಾವುದೇ ಪುಣ್ಯ ಕಾರ್ಯಗಳಿಂದಾಗಲಿ ಕೊಂಡುಕೊಳ್ಳಿಕ್ಕೆ ಸಾಧ್ಯವಿಲ್ಲ ದೇವರು ಕೊಡುವ ದೊಡ್ಡ ವರವೇ ಆರೋಗ್ಯವಾಗಿದೆ ಅಂತ ದೊಡ್ಡ ಶ್ರೇಷ್ಠ ವರದಿಂದ ಮತ್ತೊಂದು ಜನ್ಮ ದಿನವನ್ನ ನಮ್ಮ ಯುವರಾಜ್ಗೆ ದೇವರು ಅನುಗ್ರಹಿಸಿಕೊಂಡಿದ್ದಾರೆ ಇನ್ನು ಅನೇಕ ಶುಭ ವರ್ಷಗಳನ್ನ ದೇವರಿಗೆ ಈಗ ತಾನೆ ನಮ್ಮ ಪರಮ ಪೂಜೆಯ سب سے پہلے آر وی یوراج جی آپ کو مبارکباد دیتا ہوں اور دعا کرتا ہوں اللہ آپ کی عمر لمبا کرے اور اللہ آپ کو صحت دے دو باتیں میں ضرور آپ سے کہنا چاہوں گا سوامی جی نے آپ کو دعائیں دی ہمارے ڈاکٹر صاحب نے بھی دعائیں دی عام طور پر جب لوگ بڑے ڈے مناتے ہیں تو بڑے منانے کے لیے کہیں کہیں جاتے ہیں یا تو گھر میں مناتے ہیں یا دور چلے جاتے ہیں آپ کے لیے بڑے ڈے منانے کے لیے سوئزرلینڈ جانا یہاں وہاں جانا کوئی مشکل نہیں تھا آپ جا سکتے تھے برتھ ڈے منا سکتے تھے لیکن اپنے گھر میں رہ کر غریبوں کا خیال کرتے ہوئے آپ نے ایک کیمپ رکھا اور لوگوں کی صحت کا خیال رکھا ہمارے پیغمبر محمد نے کہا ہے خیر الناس خیرانناسی الناس لوگوں میں سب سے اچھا وہ ہے جو دوسروں کو فائدہ پہنچا ہے یہ ہمارے پیغمبر محمد نے کہا ہے لوگوں میں سب سے اچھا وہ ہے جو دوسروں کو فائدہ پہنچائیں تو آپ نے اپنے بڑے کے موقع پر دوسروں کو فائدہ پہنچانے کا کام کیا ہے سب کی دعائیں آپ کو لگیں گی انشاءاللہ ہم بھی دعا کرتے ہیں آپ کی عمر لمبی ہو اللہ آپ کو خوب صحت دے اللہ آپ کو ہر بیماری سے بچائے اور دوسری بات یہ ہے کہ سر نے اور اکہ نے بہت نام کمایا ہے بہت نام کمایا ہے ہم بھی دعا کرتے ہیں آپ بھی اپنے والد کے طرح کی طرح آپ بھی زیادہ نام کمائے جیسے سوامی جی نے کہا آپ کی ضرورت ہے ہمارے اس کرناٹک کے لیے آپ کی ضرورت ہے ہمارے اس دیش کے لیے آپ جیسے نوجوانوں کی ضرورت ہے اس دنیا کے لیے اس لیے ہم دعا کرتے ہیں اور بدھائی دیتے ہیں آپ کو بہت بہت مبارک ہو اللہ آپ کو بہترین بدلہ نصیب تم سلامت رہو ہزاروں سال ವರ್ಷಕ್ಕೆ ನಮಸ್ಕಾರ ಶಿವರಾಜ್ ಅವರು ನೂರು ವರ್ಷ ಚೆನ್ನಾಗಿರ್ಬೇಕು ಸರ್ ಸ್ವಾಮಿಗಳು ಹೇಳದಂಗೆ ನಮ್ಮ ಸಾಹೇಬರು ಹೇಳದಂಗೆ ನೂರು ವರ್ಷ ಚೆನ್ನಾಗಿರ್ಬೇಕು ಭಗವಂತ ಅವರಿಗೆ ಆರೋಗ್ಯ ಹೆಚ್ಚ ಕೊಡಬೇಕು ಇನ್ನೂ ಬೆಳಿಬೇಕು ಸರ್ ಎಮ್ ಎಲ್ ಎ ಆಗಬೇಕು ಮಿನಿಸ್ಟರ್ ಆಗ್ಬೇಕು ನಮ್ಮ ಕಮ್ಯುನಿಟಿಯಲ್ಲಿ ಉತ್ತಮ ನಾನು ಪ್ರಜಾ ಕಮ್ಯುನಿಟಿ ನಾನು ಸಂಕ್ಷೇಕ್ತ ಕಮ್ಯುಟಿ ಬಂದಿದ್ದೇವೆ ಇನ್ನ ಉತ್ತಮವಾಗಿ ಬೆಳಿಬೇಕು ಎಲ್ಲರೊಂದಿಗೆ ಬಹಳ ವಿಶ್ವಾಸದಿಂದ ಮಾತಾಡ್ತಾರೆ ಅದು ದೇವರಾಜಣ್ಣ ಅವರು ಮತ್ತು ಮಮತಾಕ್ಕ ಅವರಂತೂ ನಮ್ಗೆ ಬಹಳ ಇಷ್ಟ ಅವ್ರು ಯಾವುದೇ ಫಂಕ್ಷನ್ಗೆ ಹೋದ್ರು ಬಹಳ ಪ್ರೀತಿಯಿಂದ ಎಲ್ಲರನ್ನು ಉಂಜ್ತಾರೆ ಇಂತ ಅವರ ಮಗ ಚೆನ್ನಾಗಿ ಮುಂದಕ್ಕೆ ಬಂದು ನಮ್ಮ ಕಮ್ಯುನಿಟಿಯಲ್ಲೇ ಉದ್ದ ಉದ್ದ ಶಿಖರಿ ಕೇಳಬೇಕು ಇದು ನಾವು ಬರೆಯಂಗಿಲ್ಲ ಇವರು ಭಗವಂತ ಆ ತಾತಯ್ಯ ಆಶೀರ್ವಾದ ಯಾವತ್ತೂ ಇರುತ್ತೆ ಐವರನ್ನು ತಾತಯ್ಯ ನಮ್ಮ ಕುಲದೇವರು ಅವರಿಗೆ ಖಂಡಿತವಾಗಿ ಒಳ್ಳೇದಾಗತ್ತೆ

ಒಂದು ಹಿನ್ನೆಲೆಯನ್ನ ಹಾಗೂ ಅವರ ಒಂದು ಖ್ಯಾತಿಯನ್ನ ಮೀರಿಸ್ತಕ್ಕಂಥ ಹೆಚ್ಚಿನ ಪ್ರತಿಭಾವಂತ ವ್ಯಕ್ತಿಯಾಗಿ ಬೆಳೆಯಲಿ ಅಂತ ಹೇಳಿ ನಾನು ಆಶಿಸಿದೆ ಜೊತೆಗೆ ಅವರು ಎಲ್ಲಗೂ ಕೂಡ ಬೇಕಾದವರು ಎಲ್ಲ ಮತದವರಿಗೂ ಕೂಡ ಒಂದೇ ರೀತಿಯಲ್ಲಿ ಅವರು ಬಾಳ್ತಕ್ಕಂಥ ವ್ಯಕ್ತಿತ್ವವನ್ನು ಪಡೆಯಲಿ ನಮ್ಮ ಅವರು ಹೇಳಿದ ಹಾಗೆ ವಿಶ್ವ ಮಾನವರಾಗ್ತಕ್ಕಂಥ ಒಂದು ಪ್ರತಿಭೆಯನ್ನು ಅವರು ಪಡೆಯಲಿ ಎಲ್ಲ ಜನಾಂಗೂ ಒಂದೇ ಸ್ವಾಮಿಗಳು ಪ್ರಾರಂಭದಲ್ಲಿ ಒಂದು ಶ್ಲೋಕವನ್ನು ಹೇಳಬೇಕು ಸರ್ವ ಜನ ಒಂದು ಶಬ್ದವನ್ನು ಇದು ಮೊದಲಿಗೆ ಋಗ್ವೇಂದದಲ್ಲಿ ಬಂದಿರತಕ್ಕಂಥ ಶಬ್ದ ನಮ್ಮ ದೇಶ ಯಾವ ವೇದ ಉಪನಿಷತ್ತುಗಳ ಆಧಾರದ ಮೇಲೆ ತನ್ನ ಧರ್ಮವನ್ನು ಸ್ಥಾಪಿಸಿಕೊಂಡು ಬಂದಿದೆ ಆ ಒಂದು ಧರ್ಮ ಯಾವುದು ಪ್ರತ್ಯೇಕ ಧರ್ಮ ಅಂತ ಹೇಳಿಕೊಳ್ಳಲಿಕ್ಕೆ ಸಾಧ್ಯವಿಲ್ಲ ಅದು ಇಡೀ ಮನವ ಮಾನವ ಜನಾಂಗ ಕರೀಡೆ ಮಾತು ಸಮಯ ಆಗಿದೆ ಒಟ್ಟು ಮೊದಲನೇದು ಆ ಕುಟುಂಬ ಸಮಾಜಮುಖಿ ಕೆಲಸಗಳನ್ನು ದಶಕಿಯಿಂದ ಮಾಡ್ತಾ ಬರ್ತಾ ಇರ್ತಕ್ಕಂಥದ್ದು ತುಂಬ ಅಷ್ಟಾಗಲಿ ವಿಚಾರ ಎಲ್ಲ ಧರ್ಮದ ಗುರುಗಳು ಹೇಳಿದಾಗ ನನಗೋಸ್ಕರ ಬದುಕೋದು ಬದುಕಲ್ವೇ ಅಲ್ಲ ಪರೋಪಕಾರಾರ್ಥ ಇದಂ ಶರೀರ ಅಂತಕ್ಕಂಥ ಮಾತು ನಾಲ್ಕಾರು ಜನ ಬೇರೆಯವ್ರಿಗೋಸ್ಕರ ಬದುಕಿ ಅವರ ಕಣ್ಣಿನಲ್ಲಿ ಸಂತೃಪ್ತಿ ಸಮಾಧಾನವನ್ನು ನಮ್ಮ ಮನಸ್ಸಿನಲ್ಲಿ ಕಣ್ತುಂಬ್ಕೊಳ್ತಕ್ಕಂಥದ್ದು ಮನಸ್ಸು ತುಂಬಿಕೊಳ್ತಕ್ಕಂಥದ್ದು ನಿಜವಾದ ಸಾರ್ಥಕದ ಭಾವನೆ ಹಾಗಾಗಿ ಮಾನ್ಯ ಯುವರಾಜರವ್ರಿಗೆ ಪ್ರತಿ ಕ್ಷಣ ಅನುಕ್ಷಣ ಆ ಭಗವಂತನ ಕೃಪೆ ಇರಲಿ ಸಮಾಜ ಮುಖ್ಯ ಕೆಲಸಗಳನ್ನು ಹೀಗೆ ಮಾಡ್ತಾ ಇರ್ತಕ್ಕಂಥ ಶಕ್ತಿ ಸಮರ್ಥತೆ ಆ ಸ್ಥೈರ್ಯ ಆ ಕುಟುಂಬದಿಂದ ಏನು ಬಂದಿದೆ ಸಮಾಜ ಅದನ್ನು ಹಾಗೆ ಅವರು ಸಮಾಜಕ್ಕಾಗಿ ಸಮಾಜ ಅವ್ರಿಗಾಗಿ ಜೊತೆಗಿರಲಿರ್ತಕ್ಕಂಥ ಆಶಾಭಾವನೆಗೆ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ ಇದೇ ನನ್ನ ಆಶಯ ಮತ್ತು ಶುಭಾಶಯಗಳು ಈ ವೇದಿಕೆ ಮೇಲೆ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಈ ಭಾವೈಕ್ಯತೆ ಸಾರುವ ಬಹಳ ಅರ್ಥಪೂರ್ಣವಾಗಿ ಈ ಹಬ್ ಹುಟ್ಟುಹಬ್ಬನ್ನು ಆಚರಿಸ್ಕೊಳ್ತಾ ಇದ್ದಾರೆ ಮತ್ತು ನಾನು ಬಹಳಷ್ಟು ಲೀಡರ್ಗಳು ನಮ್ಮ ಕಾಂಗ್ರೆಸ್ನ ಮೇರು ನಾಯಕನಾದ ಕೆ ಎಂ ನಾಗರಾಜ್ ಹುಟ್ಟುಹಬ್ಬದಕ್ಕೆ ಬಂದಿರೋದು ನೋಡಿದ್ದೀನಿ ಆದರೆ ಆರ್ವಿ ಆರ್ ಯುವರಾಜ ಪುಣ್ಯ ಏನಂದರೆ ನಮ್ಮ ಸಾಹೇಬರು ಇವ್ರ ಬರ್ತಡೇಗೆ ಬಂದಿರೋದು ಈ ಕಾರ್ಯಕ್ರಮಕ್ಕೆ ತಂದಿದೆ ಮತ್ತು ನಮ್ಮ ಯಾವತ್ತೂ ಯುವ ನಾಯಕರಾದ ಆರ್ ವಿ ದೇವರಾಜು ನಮ್ಮ ಗುರುಗಳು ಮತ್ತು ಮಮತಕ್ಕ ಅವರು ಈ ಕಾರ್ಯಕ್ರಮದಲ್ಲಿ ನಿಮ್ಮಾಗ ಯಶಸ್ಸು ಕಾಣ್ತಾನೆ ನೂರು ವರ್ಷ ಬದುಕಬೇಕಂತ ಹೇಳಿ ಐಶ್ವರ್ಯ ಆರೋಗ್ಯ ಮತ್ತು ಉನ್ನತ ಪದವಿಯನ್ನ ಸ್ವೀಕರಿಸಲಿ ಅಂತ ಹೇಳಿ ನಾನು ಹಾರೈಸ್ತಾ ಇದ್ದೇನೆ ಇವತ್ತು ಎಲ್ಲಿಂದ ನಮ್ಮ ಮಾರ್ಗವನ್ನು ಪ್ರಾರಂಭ ಮಾಡಬೇಕನ್ನೋದೇ ನನಗೆ ತಿಳಿದುಕೊಡ್ತಾ ಇಲ್ಲ ಯಾಕಂತಂದರೆ ಇವತ್ತು ವೇದಿಕೆ ಮೇಲೆ ಹೆಣತಿ ಗಣ್ಯ ವ್ಯಕ್ತಿಗಳು ನಮ್ಮ ಸಿದ್ಧ ನಮ್ಮ ಬೇಲಿಮಠದ ಮಠದ ಸ್ವಾಮಿಗಳಾದಂಥ ಶಿವರುದ್ರ ಸ್ವಾಮೀಜಿಗಳು ಮತ್ತು ಅಷ್ಟೀರವರು ಮತ್ತು ನಮ್ಮ ಸುದರ್ಶನ್ ಸುದರ್ಶನ್ರವರು ಹಾಗೂ ಎಲ್ಲ ಇವರೆಲ್ಲ ನಮ್ಮ ಹಿರಿಯರಿದ್ದೀರಿ ಪ್ರತಿ ವರ್ಷ ಕೂಡ ನೀವು ಎಲ್ಲ ಕಾರ್ಯಕ್ರಮಗಳು ನಾವು ಯಾವುದೇ ಕಾರ್ಯಕ್ರಮ ಮಾಡಿದ್ರು ಕೂಡ ನೀವೆಲ್ಲ ಬಂದು ನಮ್ಗೆ ಆಶೀರ್ವಾದ ನೀಡಿದ್ದೀರಾ ಮೊದಲೇ ಬಾರಿ ನೀವು ನಮ್ಮ ವಾರ್ಡ್ ಆಫೀಸ್ ಓಪನ್ ಆದಾಗ ವಾರ್ಡ್ ಆಫೀಸಿಗೆ ಬಂದು ತಾವೆಲ್ಲ ಆಶೀರ್ವಾದ ಮಾಡಿದ್ವಿ ಅವಾಗ ನನ್ನ ಸಂದರ್ಭದಲ್ಲಿ ಕಾರ್ಪೇಟ್ ಆಗಿದ್ದು ಒಂದು ಸೆವೆನ್ ಇಯರ್ಸ್ ಬ್ಯಾಕ್ ಏಳು ವರ್ಷದಿಂದೆ ಸೊ ಪ್ರತಿ ಸದಾ ನಮ್ಮ ನಿಮ್ಮ ಸಂಪರ್ಕ ನಿಮ್ಮ ಆಶೀರ್ವಾದ ನಮಗೆ ಸದಾ ಇದೆ ಭಾಳ ಸಂತೋಷ ತಾವೆಲ್ಲ ಬಂದು ನಮಗೆ ಇವತ್ತು ಆಶೀರ್ವಾದ ಮಾಡ್ತಾ ಇರೋದಕ್ಕೆ ಹಾಗೆ ನಮ್ಮೆಲ್ಲರ ನೆಚ್ಚಿನ ನಾಯಕರು ನನಗೆ ಮಾರ್ಗದರ್ಶಕರು ಹಾಗೂ ಅವ್ರನ್ನ ಯಾವಾಗಲೂ ನಾನು ಹ್ಯೂಮನ್ ಇನ್ಸೈಕಲಿಗೆ ಅಂತಲೇ ಕರಿತಾ ಇರ್ತೀನಿ ನಮ್ಮ ಕೆ ಎಂ ನಾಗರಾಜ್ ಸಾಹೇಬರು ಅವರು ಇವತ್ತು ಯಾವುದೋ ಬೇರೆ ಕಾರ್ಯಕ್ರಮ ಇತ್ತು ಅವರು ಆ ಕಾರ್ಯಕ್ರಮನ ಹೊರತುಪಡಿಸಿ ಇವತ್ತು ನನಗೆ ಬಂದು ಆಶೀರ್ವಾದ ಮಾಡಲಿಕ್ಕೆ ಬಂದಿರ್ತಕ್ಕಂಥದ್ದು ನನಗೆ ಭಾಳ ಸಂತೋಷ ಅಂತ ವಿಚಾರ ಸರ್ ತುಂಬ ಸಂತೋಷ ಬಂದಿದ್ದು ಹಾಗೇ ನಮ್ಮ ಕೇಂದ್ರ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷರಂತ ನಮ್ಮ ಗೌತಮ್ ಸರ್ ಅವರು ಗೌತಮ್ ಸರ್ ಅವ್ರಿಗೂ ನಮಗೂ ಸುಮಾರು ನನ್ನ ತಂದೆಯವ್ರ ಅವ್ರಿಗೂ ಸುಮಾರು ವರ್ಷಗಳಿಂದ ನಂಟಿದೆ ಇತ್ತೀಚೆಗೆ ಒಂದು ನಂಟು ಕೂಡ ಅದು ಬೇರೆ ರೀತಿಯ ಒಂದು ನಂಟು ಥರ ಅಂದರೆ ಅವರು ಕೆ ಜಿ ಎಫ್ ಅಲ್ಲಿ ಕಂಟೆಸ್ಟ್ ಮಾಡ್ಕೊಪ್ಪ ಸೋರು ನಮಗೂ ಅವ್ರದ್ದು ಕೆ ಜಿ ಎಫ್ ಅನ್ನೋದು ಅದು ಸೆಟ್ಟೇ ಆಗಲಿಲ್ಲ ಅದು ಏನಕ್ಕೂ ಸೆಟ್ಟೆ ಆಗಲಿಲ್ಲ ನೀವಿಗೂ ಸೆಟ್ ಆಗಲಿಲ್ಲ ನಮಗೂ ಸೆಟ್ ಆಗಿಲ್ಲ ಕೆ ಜಿ ಎಫ್ ಅನ್ನೋ ಪದ ಅದು ಸೆಟ್ಟೇ ಆಗಲಿಲ್ಲ ನಮಗೆ ಅವ್ರು ಕೆ ಜಿ ಎಫ್ ಅಲ್ಲಿ ಸೋದ್ರೂ ನಮ್ಗೆ ಯಾವ್ದು ಕೆ ಜಿ ಎಫ್ ಅಂತ ಬಂದ್ಬಿಟ್ಟು ಬಂದಿದೆ ಸೊ ನಮಗೂ ಅವರು ಕೆ ಜಿ ಎಫ್ ಅನ್ನೋದೇ ಯಾವುದೂ ಸೂಟ್ ಆಗ್ತಾ ಇಲ್ಲ ಸೊ ಇದು ಹಾಗೆ ಇವತ್ತು ಸಹಸ್ರ ಸಂಖ್ಯೆಯಲ್ಲಿ ನೂರಾರು ಸಂಖ್ಯೆಯಲ್ಲಿ ಎಲ್ಲ ಜನ ಬಂದ ಇವತ್ತು ನನ್ನ ಬರ್ತಡೆ ಇದು ನನ್ನ ಊಟ ಹಬ್ಬದ ಇಲ್ಲ ನಿಮ್ಮ ಊಟ ರೀತಿ ಈ ಚಿಕ್ಕಪೇಟೆಯಲ್ಲಿ ಸಂಭ್ರಮಾಚರಣೆ ಈ ನಾನು ನಾ ಏನ್ ಕುಂತಿದ್ದೆ ಪ್ರತಿ ವರ್ಷ ಊಟ ಬಂದಾಗ ನಮ್ಮ ತಂದೆ ತಾಯಿ ಸ್ಟೋರ್ಟ್ಸ್ ಸಾಕಪ್ಪ ನನ್ನ ಈ ಜೀವನದಲ್ಲಿ ಸಾಕು ಅಂತ ಆದರೆ ಪ್ರತಿ ವರ್ಷ ನಮ್ಮದು ಬರ್ತಡೆ ನಮ್ಮ ಜನಸಾಗರ ನಾವು ಇದು ಎಲ್ಲ ಮಾಡೋದು ನೋಡಿ ನನಗೆ ಇನ್ನೂ ಹೆಚ್ಚಿನ ಜವಾಬ್ದಾರಿ ನನಗೆ ಯಾವುದೋ ಒಂದು ದೇವ್ರ ನನಗೆ ಒಂದು ಒಂದು ಕಾರಣದಿಂದ ಜನ್ಮ ಕೊಟ್ಟವರೆ ನೀವೆಲ್ಲರ ಸೇವೆ ಮಾಡ್ಲಿಕ್ಕೆ ಅಂತ ನನಗೆ ಅನ್ಸುತ್ತೆ ಯಾಕಂದ್ರೆ ಇವತ್ತು ನಮ್ಮ ತಂದೆಯವರ ಅಧಿಕಾರದಲ್ಲಿ ಇಲ್ಲ ನಾನು ಕೂಡ ನನ್ನ ನಾನೊಬ್ಬ ನಿಕಟಪೂರ್ವ ಕಾರ್ಪೊರೇಟ್ರು ಆದ್ರೂ ಕೂಡ ಎಷ್ಟು ಪ್ರೀತಿ ವಿಶ್ವಾಸ ನೀವೆಲ್ಲ ತೋರಿಸ್ತೀನಿ ಅಂತಂದ್ರೆ ನನಗೆ ಏನೋ ದೇವರು ಒಂದು ಆಶೀರ್ವಾದ ಮಾಡಿದ್ರೆ ಅನ್ಸುತ್ತೆ ಯಾಕಂದ್ರೆ ಪ್ರೀತಿ ವಿಶ್ವಾಸ ಗಳಿಸಬೇಕಾದ್ರೆ ಅದೆಲ್ಲ ಸಹಜ ಅಲ್ಲ ಅದು ಅದು ನಿಜವಾಗ್ಲೂ ಅಂತ ವಿಚಾರ ಅಲ್ಲ ಒಂದ್ಸಲಿ ಎಮೆಲ್ ಎ ಅಷ್ಟೇ ಮುಗಿದ ಕತೆ ಒಂದ್ಸಲಿ ಸೋದ್ರನೇ ಮುಗಿದೋನ್ ಕತೆ ಒಂದ್ಸಲಿ ಕಾರ್ಪೇಟರು ಸೋತಾ ಒಂದ್ಸಲಿ ಎಮೇಲೆ ಸೋದ್ರೆ ಮುಗಿತು ಆದ್ರೂ ಇಷ್ಟು ಜನಸಂಖ್ಯೆಯಲ್ಲಿ ನೀವೆಲ್ಲ ಬಂದು ನನಗೆ ಪ್ರೀತಿ ವಿಶ್ವಾಸ ತೋರಿಸ್ತಾ ನನಗೆ ಅದೇ ಯಾವುದೋ ಈ ಹಿಂದಿನ ಜನದಲ್ಲಿ ಬಹುಶಃ ನನಗೆ ಪುಣ್ಯ ಮಾಡ್ಕೊಂಡಿರ್ಬೇಕು ಅಂತ ನನಗೆ ಅನಿಸುತ್ತೆ ಹಾಗೆ ನನಗೆ ಇದೆಲ್ಲ ನೋಡ್ತಾ ನೋಡ್ತಾ ನನಗೆ ಹೆಚ್ಚಿನ ಜವಾಬ್ದಾರಿ ಎಲ್ಲದಕ್ಕಿಂತ ನನಗೆ ಹೆಚ್ಚಿನ ಜವಾಬ್ದಾರಿ ನೀವೆಲ್ಲರೂ ಋಣ ತೀರಿಸಬೇಕು ನಿಮ್ ಕೆಲಸ ಮಾಡಬೇಕು ನಮ್ಮ ತಂದೆ ಏನು ಗುಣಮಟ್ಟದಿಂದ ಕಷ್ಟಪಟ್ಟು ಕೆಲಸ ಮಾಡ್ಕೊಂಡು ಈ ಮಟ್ಟಿಗೆ ಬಂದವರು ಆ ಹೆಸರು ಅದ್ರ ಜೊತೆಗೆ ನನಗೆ ಇವಾಗ ಹೆಚ್ಚಿನ ಜವಾಬ್ದಾರಿ ನೀವೆಲ್ಲರೂ ಕೂಡ ನನಗೆ ಇಷ್ಟೊಂದು ಪ್ರೀತಿ ವಿಶ್ವಾಸ ತೋರಿಸ್ತಿದ್ದೀರಾ ಇದನ್ನು ನಾನು ಯಾವ ರೀತಿ ನಿಮ್ಮ ಋಣ ತೀರಿಸ್ಕೊಳ್ಬೇಕು ಅಂತ ನನಗೆ ಇನ್ನೂವರೆಗೂ ಅರ್ಥ ಆಗ್ತಾ ಇಲ್ಲ ಆದರೂ ಕೂಡ ನಾನು ಪ್ರಾಮಾಣಿಕವಾಗಿ ನಾನು ಪ್ರಯತ್ನ ಮಾಡ್ತೀನಿ ನಿಮ್ಮ ಸ ನಮ್ಮ ಸಮಾಜ ಸೇವೆಯಲ್ಲಿ ನಿರಂತರವಾಗಿ ನನ್ನನ್ನು ನಾನು ತೊಡಗಿಸ್ಕೊಳ್ತೀನಿ ನಿಮಗೆ ಸದಾಕಾಲ ನನ್ನ ನಿಮಗೆ ಕಷ್ಟ ಸುಖ ಎಲ್ಲ ನಾನು ಇರ್ತೀನಿ ಅಂತ ಸಂದರ್ಭದಲ್ಲಿ ಹೇಳ್ತಾ ಮತ್ತೆ ಎಲ್ಲ ಕಡೆ ನಮ್ಮ ಚಿಕ್ಕಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ನಾನು ಇದುವರೆಗೂ ನನಗೆ ಕೇಳ್ತಾರೆ ಯಾರೋ ಕೆಲವರು ನನ್ನ ಸ್ನೇಹಿತರು ಕೇಳ್ತಾರೆ ಸರ್ ನೀವು ಈ ತರ ಕಾರ್ಯಕ್ರಮ ಮಾಡಿದ್ರೆ ಈ ಬ್ಯಾನಲ್ಲಿ ನೀವೇ ಫೋಟೋ ಕೊಡ್ತೀರಾ ಅಥವಾ ಇಲ್ಲಿ ಸೀರೆ ನೀವು ಯಾರು ಹಂಚ್ತಿರಲ್ಲ ಸೀರೆ ದುಡ್ಡು ನೀವೇ ಕೊಡ್ತೀರಾ ಅದು ಬುಕ್ಸ್ ಹಚ್ಚ್ತೀರ ಅದಕ್ಕೂ ನೀವೇ ದುಡ್ಡು ಕೊಡ್ತೀರ ಇಲ್ಲಪ್ಪ ನಾನು ಏನು ದುಡ್ಡು ಕೊಡಲ್ಲ ಎಂತಾದ್ರು ಇಲ್ಲ ಇಲ್ಲ ನಮ್ ಜನನೇ ಮಾಡೋದು ನಮ್ಮ ಪ್ರೀತಿ ವಿಶೇಷ ಇಟ್ಕೊಂಡು ಅವರೇ ಮಾಡೋದು ನಾನು ಏನಿದ್ರು ಒಂದು ಕಟ್ಟಡ ಒಂದು ಪ್ಯಾಂಟ್ ಶರ್ಟ್ ತಗೊಂತೀನಿ ಅದು ನಮ್ಮ ತಂದೆ ತಾಯಿ ಕೊಡಿಸೋದು ಒಂದು ಪ್ಯಾಂಟ್ ಟೂ ಶರ್ಟ್ ಹಾಕೊಂಡು ಬರೋದಷ್ಟೇ ಅದು ದುಡ್ಡಿನ ಇನ್ನೇನು ಹೆಚ್ಚಿನ ಕೊಡುಗೆ ಇಲ್ಲ ಎಲ್ಲ ಜನನೇ ಮಾಡೋದು ಇದು ನಿಜವಾಗ್ಲೂ ನಾನು ಕೇಳಿ ಇದು ಎಷ್ಟೋ ಪುಣ್ಯ ಮಾಡಿದರೆ ಇದೆಲ್ಲ ಸಾಧ್ಯ ಯಾಕಂತಂದ್ರೆ ಒಬ್ಬ ಒಬ್ಬ ವ್ಯಕ್ತಿಗೆ ಈ ಅಂತ ಒಂದು ಸಮಾಜ ಸಮಾಜಕ್ಕೆ ಒಳ್ಳೇದಾಗಬೇಕು ಅಂತ ಹೇಳ್ಕೊಂಡು ಇನ್ನೊಂದಷ್ಟು ಜನ ವ್ಯಕ್ತಿಗಳು ಸೇರಿ ಒಳ್ಳೊಳ್ಳೆ ಕಾರ್ಯಕ್ರಮಗಳು ಮಾಡ್ತಕ್ಕಂಥ ನನ್ನ ಹೆಸರಲ್ಲಿ ಅದು ನಾನು ನಿಜವಾಗ್ಲೂ ಅದನ್ನು ನನ್ನ ಅದೃಷ್ಟ ಭಾವಿಸ್ಕೊಳ್ಬೇಕಾಗುತ್ತೆ ಹಾಗೆ ಈ ನಮ್ಮ ಕಾರ್ಯಕರ್ತರು ನಮ್ಮ ಯುವ ಯುವ ಮಿತ್ರರು ಎಲ್ರಿಗೂ ನಾನು ಕಿವಿ ಮಾತಾಡಲಿಕ್ಕೆ ಈ ಸಮಯದಲ್ಲಿ ಇಷ್ಟಪಡ್ತೀನಿ ಈ ಬ್ಯಾನರ್ ಆಗ್ಬೋದು ಬೊಕ್ಕೆ ಶಾಲೆಲ್ಲ ಸ್ವಲ್ಪ ದಯವಿಟ್ಟು ಕಮ್ಮಿ ಮಾಡ್ಬಿಡಿ ಯಾಕಂದ್ರೆ ನಾನು ಈ ನನ್ನ ಬರ್ತಡೇ ಮುಂಚೆ ಕೂಡ ಹೇಳಿದ್ದೆ ನಮ್ಮಪ್ಪ ಏನೇ ಮಾಡೋದಿದ್ರು ಯಾವ್ದಾದ್ರು ಒಂದು ಅನಾಥ ಅಥವಾ ವೃದ್ಧರ್ಗೋ ಅಥವಾ ಏನೋ ನಮ್ಮ ಕೈಯಲ್ಲಿ ಒಂದು ಸಹಾಯ ಮಾಡೋಣ ಒಂದು ಎರಡು ಸಾವಿರ ರೂಪಾಯಿ ಕೊಟ್ಟು ನೀವು ಬ್ಯಾನರ್ ಮಾಡ್ತೀರ ಅದೇ ಎರಡು ಸಾವಿರ ರೂಪಾಯಿ ಮನೆ ಕೊಟ್ಟಿರೋ ತಿಂಗಳ ರೇಷನ್ ಆಗುತ್ತೆ ಸೊ ಅದರಿಂದ ಈ ಅಂತ ಕಾರ್ಯಕ್ರಮಗಳು ಮಾಡಿ ಬ್ಯಾನರ್ ಫ್ಲೆಕ್ಸ್ ಇವೆಲ್ಲ ಏನಂದರೆ ಫಸ್ಟೇ ನಮ್ಮ ಎಲ್ಲ ಕಣ್ಣು ಈ ಬಿ ಜೆ ಪಿ ಅವ್ರಿಗೆ ಸರ್ ಈ ಸಂದರ್ಭದಲ್ಲಿ ರಾಜಕಾರಣ ಮಾತಾಡ್ಬಾರ್ದು ಅದು ಒಂದು ಮಾತು ಬಿಜೆಪಿ ಬಿ ಜೆ ಪಿ ಕಣ್ಣು ಇಲ್ಲೇ ಕಂಡು ಮಾಡಿ ಮಾಡಿ ಕಣ್ಣು ಆಮೇಲೆ ಮೀಡಿಯಾದವ್ರು ಏನೋ ಈಗ ಬ್ಯಾನರ್ ಹಾಕೋ ರಾಜ ಬ್ಯಾನರ್ ಹಾಕೋದು ಎಲ್ಲ ಬರುತ್ತೆ ಇವೆಲ್ಲ ಬೇಡ ಅದಕ್ಕೆ ಈ ತಲೆನೋವುಗಳೆಲ್ಲ ಬೇಡ ಒಳ್ಳೆ ಕಾರ್ಯಕ್ರಮ ಮಾಡೋಣ ಜನರಿಗೆ ಉಪಯೋಗ ಆಗ್ತಕ್ಕಂಥ ಕಾರ್ಯಕ್ರಮ ಮಾಡೋಣ ಜೊತೆಯಲ್ಲಿ ನಾನು ನಿಮ್ಮ ಜೊತೆ ಸದಾ ಇರ್ತೀನಿ ಈ ಸಂದರ್ಭದಲ್ಲಿ ಹೇಳ್ತಾ ನಮ್ಮ ಕಾರ್ಯಕರ್ತರು ಪ್ರಮುಖವಾಗಿ ನಮ್ಮ ಕಾರ್ಯಕರ್ತರು ನಮ್ಮ ನಮ್ಮ ಜೀವಸ್ ನಮ್ಮ ಸಹೋದರರು ಎಲ್ಲ ವಾರ್ಡ್ಗಳಲ್ಲಿ ಏನಿಗೊತ್ತಿರೋ ವಿಜೃಂಭಣೆಯಿಂದ ಕಾರ್ಯಕ್ರಮಗಳನ್ನು ಮಾಡ್ತಿದ್ದೀರೋ ಅವರಿಗೆ ನಾನು ಇಲ್ಲಿಂದ ಮನಪೂರ್ವಕವಾಗಿ ನನ್ನ ನಮಸ್ಕಾರಗಳನ್ನು ಸಲ್ಲಿಸ್ತೇನೆ ಹಾಗೆ ಕೊನೆಯದಾಗಿ ಹಾಗೆ ಈ ಮೆಡಿಕಲ್ ಕ್ಯಾಂಪ್ ಮೆಗಾ ಮೆಡಿಕಲ್ ಕ್ಯಾಂಪ್ ಅನ್ನ ಒಂದು ಅರ್ಥಪೂರ್ಣವಂತ ಕಾರ್ಯಕ್ರಮ ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಕಾರ್ಯಕರ್ತರೆಲ್ಲ ಸೇರಿ ನಿರ್ಧಾರ ಮಾಡಿ ಒಂದು ಒಳ್ಳೆ ಕ್ಯಾಂಪ್ ನಡೀತಾ ಇದೆ ಇನ್ನೂ ಯಾರ್ಯಾರೆಲ್ಲ ಬಂದು ಜಾಯಿನ್ ಆಗಬೇಕು ಇನ್ನು ಯಾರ್ಯಾರು ಮೇರೆಯಿಂದೆಲ್ಲ ಯಾರ್ಯಾರು ಬರಬೇಕು ಯಾರು ಲೇಡೀಸ್ ಎಲ್ಲ ಕರ್ಕೊಂಡು ಅವ್ರಿಗೆಲ್ಲ ಉಚಿತವಾಗಿ ಒಂದು ಚೆಕಪ್ ಆಮೇಲೆ ಅವ್ರು ಏನಾದರೂ ಶುಭಾಶಯ ನಾವು ಕಾಂಗ್ರೆಸ್ ಅಧ್ಯಕ್ಷರ ಗೌತಮ್ ಬಂದಿದ್ದಾರೆ ನಮ್ಮೆಲ್ಲ ನಾಯಕರು ಕೆ ಎಂ ಹೇಳಿದ್ದಾರೆ ನೋಡ್ಕೊಂಡ್ ಬರ್ತಾ ಇದ್ದೀವಿ ತ್ರಿಮೂರ್ತಿಗಳು ಬ್ರಹ್ಮ ವಿಷ್ಣು ಮಹೇಶ್ವರ ಇಲ್ಲೇ ಇದಾರೆ ಯುವರಾಜ್ ಬಹಳ ಪ್ರೀತಿಯಿಂದ ಆಶೀರ್ವಾದ ಮಾಡಿದ್ದಾರೆ ಮೇಲಿಪಟ್ಟೆ ಸ್ವಾಮಿಗಳು ಒಂದ್ ನಲ್ವತ್ತು ವರ್ಷ ಮುಂಚೆ ನಮಗೂ ಆಶೀರ್ವಾದ ಮಾಡಿದ್ರು ಆಗುತ್ತೆ ಅಂತ ಕಾಂಗ್ರೆಸ್ ರಾತ್ರಿ ಮಠಕ್ಕೆ ಅಲ್ಲೇ ಊಟ ಮಾಡಿದ್ವಿ ಏನೋ ಕೆಲಸ ಮಾಡಿದ್ವಿ ಒಳ್ಳೇದಾಗುತ್ತವೆ ಏನೋ ಒಂದು ಲೇಟ್ ಆಗ್ತದೆ ಅಂತ ಹೇಳಿದ್ವಿ ಹಾಗೆ ಒಂದು ಮೂರು ತಿಂಗಳಾಗ್ ಬಂತು ಹಂಗೇನೆ ತಗೊಂಡೆ ಹಂಗೆ ಹೋಗ್ತಾರೆ ಅದು ಚಿಪ್ಪಡೆಗೆ ಹೋಗಿ ತಗೊಂಡಿದ್ದೆ ಅಲ್ಲೂ ಭಾಳ ಒಳ್ಳೆಯ ಮಜಾಟಿ ಬಂತು ಎಲ್ಲ ಒಂದು ಸ್ವಾಮಿಗಳು ಭಾಳ ಆಶೀರ್ವಾದ ಮೂರು ಜನ ಮಾಡಿದ್ದಾರೆ ಸಾಂಗ್ಗಳು ನಮ್ಮ ಮೋದಾನ ಕ್ರಿಶ್ಚಿಯನ್ ಚರ್ಚ್ನ ಫಾದರ್ ಮಾಡಿದ್ದಾರೆ ಒಳ್ಳೇದಾಗುತ್ತೆ ಇನ್ನೇನು ಹೇಳ್ತೀಯ ನಮ್ಮ ನಾವು ಬುನಾದಿ ನಾವು ಹೋಗಿದ್ದೆ ನಡ್ಕೊಂಡ್ಬಂದಿದ್ವಿ ಏನು ನಾವು ನೋಡಿ ಕಲ್ತ್ ಈ ಬಡವ್ರಿಗೆ ದಾನ ಧರ್ಮ ಮಾಡಿ ಇವಾಗ ಯಾರು ಮಾಡೋ ಅವಾಗ ನಾವು ಇವಾಗ ಯಾರು ಮಾಡಲ್ಲ ಸಾವಿರಾರು ಕೆ ಜಿ ಅಕ್ಕಿ ಸಾವಿರಾರು ಕೆ ಜಿ ಲಕ್ಷಾಂತರ ಕೆ ಜಿ ಬಕ್ಕು ಇವೆಲ್ಲ ಬೇಜಸ್ಸನ್ನು ಸಾವಿರಾರು ಗಾಡಿಗಳು ಕೊಟ್ಬಿಟ್ಟಿದ್ದೀವಿ ಆದ ಕಾರ್ಯಕರ್ತರಿಗೆ ನಾವು ಏನು ಊಟದ ವ್ಯವಸ್ಥೆ ಮಾಡಿದೀವಿ ಪ್ರೀತಿಯಿಂದ ಅವ್ರಿಗೆ ಬದುಕ ದಾರಿ ತೋರಿಸ್ತೀವಿ ಅದೆಲ್ಲ ನಿಮಗೆ ಟೆಸ್ಟ್ ಆಗುತ್ತೆ 나라를 보디. 아벨이, 구해를 겸, 스폰드스폰, 겸아, 이탈리아, 아우토, 아, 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 아

ದೊಡ್ಡ ಅಲ್ವಾ ಮೂರು ಧರ್ಮಗಳು ಒಂದೇ ಕಡೆ ಸೇರಿದಾಗ ಮಾನವೀಯತೆ ಜಾಸ್ತಿ ಅಲ್ವಾ ಸೊ ಅದು ಒಂದು ಮೆಸೇಜ್ ಇರಬೇಕು ಅಲ್ವಾ ಇವತ್ತು ಧರ್ಮ ಅನ್ನೋದು ನಮ್ಮ ಮನೆಯಲ್ಲಿ ಆಚೆ ಬಂದಾಗ ನಾವೆಲ್ಲರೂ ಒಂದೇ ಅಲ್ವಾ ಎಲ್ಲರೂ ನಾವು ಮಾನವರು ಫಸ್ಟ್ ಆಮೇಲೆ ನಮ್ಮ ಧರ್ಮ ಅಂತ ಸೊ ಈ ಒಂದು ಒಂದು ಪ್ರೆಸೆಂಟೇಶನ್ ಮಾಡಬೇಕು ಪ್ರತಿ ವರ್ಷ ಇದೇ ರೀತಿಯ ಗುರುಗಳು ಬಂದು ನಮ್ಮ ಮೂರು ಜನನು ಒಂದು ಇದೇ ರೀತಿ ನಮ್ಗೆ ಆಶೀರ್ವಾದ ಮಾಡ್ತಿದ್ದಾರೆ ಅವರು ಆಶೀರ್ವಾದ ಮಾಡ್ತಿದ್ದಾರೆ ಅವರ ಒಂದು ತಂದೆ ಆಸೆ ಅವ್ರು ನೆರವೇರಿಸ್ಬೇಕು ಜವಾಬ್ದಾರಿ ಜಾಸ್ತಿ ನಮ್ಮ ಅಣ್ಣ ಸಮಾಧಾನ ಅಂತ ನಮ್ಮ ಮುಖ್ಯಮಣ್ಣ ಅವರು ಬಂದಿದ್ದಾರೆ ತುಂಬ ಖುಷಿ ನನಗೆ ಯಾಕಂದರೆ ಈಗ ನಮ್ಗೆ ಗೌತಮ್ ಸರ್ ಅವರು ಹೇಳ್ತಾ ಇದ್ರು ಅವ್ರು ಬರ್ತಾರೆ ಸಾಕಷ್ಟು ಜನ ಬರ್ತಾರೆ ಅಂಥದ್ದು ಇವರ ಬಾಳೆಗೆ ಬಂದಿದ್ದಾರೆ ಅಂತ ಹೇಳಿದ್ರೆ ಇದು ಒಂದು ನಮ್ಮ ಅದೃಷ್ಟ ಅಂತಲೇ ಹೇಳ್ಬೋದು ಯಾಕಂದರೆ ಹಿರಿಯ ಸೀನಿಯರ್ ನಾಯಕರು ಕಾಂಗ್ರೆಸ್ ಸೀನಿಯರ್ ನಾಯಕರು અોપતા ગણતા તમને ટેબલ આ કરે છે એ સાખિત ઓ સાખિત આવો કુલ નવેશ આવો thank you guys